ಸರ್, ಈ ಭಾಗದಲ್ಲಿ ಏನೇನು ಡೆವಲಪ್ಮೆಂಟ್ ಆಗಬೇಕಿನ್ನ?
ಸರ್, ಇಲ್ಲಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ಇಲ್ಲಿ ಡ್ರೈನೇಜ್ ಸಿಸ್ಟಮ್ ಸರಿ ಇಲ್ಲ ಸರ್. ಹಾಂ, ಮಳೆಗಾಲ ಇಲ್ಲಿ ನೀರು ಬರ್ತದೆ. ಮತ್ತು ಈಗ ಮಳೆಗಾಲದಲ್ಲಿ ನೀರು ಬರುವ ಈ ರೀತಿ ಸಮಸ್ಯೆ ಇತ್ತು. ಈ ರೀತಿ ಸಮಸ್ಯೆ ಈಗ ಇದಾಗಿದೆ, ಕ್ಲೀನ್ ಆಗಿದೆ. ಮತ್ತು ಕಾರವಾರದಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಭಾಳ ಇದೆ ಸರ್.
ಟ್ರಾಫಿಕ್
ಟ್ರಾಫಿಕ್ ಎಲ್ಲೆಲ್ಲ ಕಡೆ ಅವರು ಟ್ರಾಫಿಕ್ ಆ ರೂಲ್ಸ್ ಇಲ್ಲ. ಮತ್ತು ಇಲ್ಲಿ ನಮಗೆ ಇದೆ ಸಿಗ್ನಲ್ಸ್ ಇಲ್ಲ, ಸಿಗ್ನಲ್ಸ್ ಸಮಸ್ಯೆ ಇದೆ. ಮತ್ತು ಟೂ ವೀಲರ್ ಮತ್ತು ಒನ್ ವೇ ಟೂ ವೇ ಇಲ್ಲ ಇಲ್ಲಿ. ಹೆಂಗೆ ಹೆಂಗೆ ಇರ್ತಾರೆ. ಮತ್ತು ಹೆಲ್ಮೆಟ್ ಪ್ರಾಬ್ಲಮ್ ಈಗ ಸಾಲ್ವ್ ಆಗಿದೆ, ಎಲ್ಲರೂ ಪ್ರಾಬ್ಲಮ್ ಹಾಕ್ತಾ ಇದ್ದಾರೆ.
ಅಲ್ಲ ಸರ್, ಇಲ್ಲೊಂದು ಹಾಸ್ಪಿಟಲ್ ಇಲ್ಲ ಅಂತ ಹೇಳ್ತಾರೆ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್.
ಹಾಂ, ಹಾಸ್ಪಿಟಲ್ ಕಂಪಲ್ಸರಿ ಬೇಕು. ಇಲ್ಲಿ ನಮ್ಗೆ ಆಕ್ಸಿಡೆಂಟ್ ಆದರೆ ತುರಂತ ಚಿಕಿತ್ಸೆ ಇಲ್ಲಿ ಇಲ್ಲಿಲ್ಲ.
ಹೌದು
ಅಲ್ಲಿ ನಮಗೆ ಗೋವಾ ಹೋಗಬೇಕು, ಇಲ್ಲಾಂದರೆ ಮಂಗಳೂರು ಹೋಗಬೇಕು. ಅದು 272 ಕಿಲೋಮೀಟರ್ ಆಗ್ತದೆ. ಇಲ್ಲಿ 100 ಕಿಲೋಮೀಟರ್ ಆಗ್ತದೆ. ಇಲ್ಲಿ ನಮ್ಮ ತಾತ್ಪೂರ್ತ ಇಲ್ಲಿ MRI scanning ಬೇಕು. ಮತ್ತು ಹಾರ್ಟ್ ಇದು ಪ್ರಾಬ್ಲಮ್ ಈಗ ಸಮಸ್ಯೆ ಭಾಳ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಏನೋ ಯಂಗ್ 45 to 55 ಏಜ್ನಲ್ಲಿ ಭಾಳ ಇದೆ. ಅದಕ್ಕೆ ತಾತ್ಪೂರ್ತದಲ್ಲಿ ನಮಗೆ ಇದೆ ಸಮಸ್ಯೆ ಇದೆ. ಅದಕ್ಕೆ
ಸರ್, ಈಗ MP election ಬರ್ತಾ ಇದೆ, ಈ ಭಾಗದಲ್ಲಿ ಯಾರು ಗೆಲ್ಲಬಹುದು ಅನ್ಸುತ್ತೆ ಸರ್?
ಹಾಂ, ಇಲ್ಲಿ ಕ್ಯಾಂಡಿಡೇಟ್ ಯಾರಿದ್ದಾರೆ?
ಸರ್, ಈಗ BJP ಕಡೆಯಿಂದ ಕಾಗೇರಿ ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಇದ್ದಾರೆ.
ಹಾಂ, ಅಲ್ಲ, ಪಾರ್ಟಿ ಯಾವುದೇ ಇಲ್ಲಿ, ಆದರೆ ಕೆಲಸ ಮಾಡೋರು ಬೇಕಿಲ್ಲಿ.
ಹಾಂ
ಈಗ ಭಾಳ ವರ್ಷ ಆಯ್ತು ಇಲ್ಲಿ ಡೆವಲಪ್ಮೆಂಟ್ ಇಲ್ಲ. ನಮೀಗ ಆ್ಯಕ್ಚುಲಿ ಕಾರವಾರ ಟು ಹುಬ್ಳಿ ರೋಡ್ ಆಗಬೇಕಾಗಿತ್ತು.
ಅಲ್ಲ ಸರ್, ನಾವೇನು ಕೇಳ್ಬಿಟ್ರೆ ಅಂದರೆ ಇದಕ್ಕೂ ಮುಂಚೆ MPಗಳು 6 ಬಾರಿ MPಗಳಾಗಿದ್ದಾರೆ, ಅವ್ರೇನೋ ಕೆಲಸ ಮಾಡಲಿ ಅಂತ ಹೇಳ್ತಾರೆ ಈ ಭಾಗದಲ್ಲಿ.
ಹಾಂ, ಭಾಳ ಜನ
ಕಾಗೇರಿ ಕೂಡ 3 ಬಾರಿ MLA ಆಗಿದ್ರು, ಅವರು ಕೂಡ ಏನೋ ಕೆಲಸ ಮಾಡಿಲ್ಲ ಆ ಭಾಗದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಅಲ್ಲ, ಈಗ ನಾವು ಹೇಳ್ತೀವಿ, ಈಗ ಡಬಲ್ ಇಂಜನ್ ಇತ್ತು, ಹಾಂ, ಸೆಂಟ್ರಲ್ ಇತ್ತು, ಒಂದು ಕರ್ನಾಟಕ ಇತ್ತು.
ಹೌದೌದು ಹೌದು ಹೌದು.
ಈ ಭಾಗದಲ್ಲಿ ನಾವು ಉತ್ತರ ಕನ್ನಡ ನಮಗೆ ಡೆವಲಪ್ಮೆಂಟೇ ಇಲ್ಲ, ಭಾಳ ಸಮಸ್ಯೆ ಇದೆ. ಈಗ ಮಲ್ಟಿಪಲ್ ಹಾಸ್ಪಿಟ್ಲ್ ಬೇಕೇ ಬೇಕು ಸರ್.
ಹ್ಞೂ
ಮತ್ತು ಈಗ ಒಂದು ಗುಡ್ ನ್ಯೂಸ್ ಅಂದರೆ ಇಲ್ಲಿ ನಮ್ಮ ಕಾರವಾರ ಸ್ಪೋರ್ಟ್ಸ್ಗೆ ನಮ್ಮ ಸದಾಶಿವ ಗಡ್ಡೆಯಲ್ಲಿ ಒಂದು ಸ್ಟೇಡಿಯಂ ಬರ್ತಾ ಇದೆ.
ಹ್ಞೂ
ಅದೂ ಚಲೋ. ಇದು MLA Karwar Satish ಅವರು ಮಾಡಿದ.
sir, Congress ಕಡೆಯಿಂದ 5 ಗ್ಯಾರಂಟಿಗಳು ಕೊಟ್ಟಿದ್ರಲ್ವಾ, ಅದು ಯೂಸ್ ಆಗ್ತಾ ಇದೆಯಾ
ಹಾಂ ಹಾಂ, ಯೂಸ್ ಆಗ್ತದೆ, ಭಾಳ ಜೀವನ ಯೂಸ್ ಆಗ್ತದೆ.
ಸರ್? ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತಿದ್ದಾರೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಅವ್ರು ಚಲೋ ಕ್ಯಾಂಡಿಡೇಟ್ ಇದ್ದಾರೆ. ಹಾಂ, ಮತ್ತು ಫಸ್ಟ್ ಮತ್ತು ಈ ಸಲ ಲೇಡೀಸಿಗೆ ನಾವು ಅಪರ್ಚುನಿಟಿ ಕೊಡಬೇಕು.
ಹೌದು, ಅವರು ಡಾಕ್ಟರ್ ಇದ್ದಾರೆ, 2 ಬಾರಿ MLA ಆಗಿದ್ದಾರೆ.
doctor ಇದ್ದಾರೆ ಮತ್ತು ನಮಗೆ ಲೇಡೀಸ್ ಬಗ್ಗೆ ಅವರು ಮತ್ತು ವಿಧಾನಸಭೆಯಲ್ಲಿ ಮಾತಾಡುವುದು ಒಂದು ಕ್ಯಾಂಡಿಡೇಟ್ ನಮಗೆ ಬೇಕಾಗಿದೆ.
ಹೌದೌದು.
ಅದಕ್ಕೆ ನಾವು ಎಲ್ಲರಿಗೂ ಹೇಳ್ತಾ ಇದ್ದೇವೆ, ಚಲೋ ಕ್ಯಾಂಡಿಡೇಟ್ ಇದ್ದಾರಲ್ಲ ಅವ್ರಿಗೆ ಹಾಕಿ. ಮತ್ತು ನಮ್ಮ ಇಲ್ಲಿ ಒಂದು ಪ್ರಾಬ್ಲಮ್ ಇದೆ, ಇದು ಬೆಳಗಾವಿ ಹೋಗಲಿಕ್ಕೆ ರೋಡ್ ಇನ್ನೂ ಆಗಲಿಲ್ಲ. ಹಾಂ, ಮತ್ತು ದಾಂಡೇಲಿ ಮತ್ತು ಘಾಟ್ ಸೆಕ್ಷನ್ ಇದೆ, ಅಲ್ಲಿ ಆಕ್ಸಿಡೆಂಟ್ ಆಗೋದು ಭಾಳ ಚಾನ್ಸ್ ಇದೆ. ಮತ್ತೊಂದು ನಮಗೆ ಮಂಗಳೂರು ಟು ಕಾರವಾರ ಎಷ್ಟು ವರ್ಷ ಆಯಿತು ರೋಡ್ ಆಗಲೇ ಇಲ್ಲ. ಡೆವಲಪ್ಮೆಂಟ್ ಆಗಿದೆ, ಆದರೆ ಅದು 4 2 2 4 ವೇ ಆಗಲೇ ಇಲ್ಲ. ಅದು ಮಡ್ಗ ಕಾಣ್ಕೊಂಡನ್ ಆಗಿದೆ, ಕಾಣ್ಕೊಂಡ ಮಡ್ಗ ಆಗಲಿಲ್ಲ, ಅದೂ ಆಗಬೇಕು.
BJP ಕಡೆ ಕಾಗೇರಿ ಅಂತಿದ್ದಾರೆ, ಮತ್ತು ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತಿದ್ದಾರೆ.
ಹಾಂ ಹಾಂ ಹಾಂ
ಯುರೋಪಲ್ಲಿ ಯಾರು ಬರ್ಬೋದು ಸರ್?
ನಾವು 100% ಈ ಸಲ ನಿಂಬಾಳ ಅಂಜಲಿ ಮೇಡಮ್ ಅವರೇ ಬರ್ತಾರಂತೆ ನಮಗೆ ವಿಶ್ವಾಸ ಇದೆ.
ಅಂದ್ರೆ ಕಾಂಗ್ರೆಸ್ ಕಡೆಯಿಂದ ಗೆಲ್ಬೋದು ಅಂತ
ಗೆಲ್ಬೋದು ವಿಶ್ವಾಸ ಇದೆ. ಮತ್ತು ಎಲ್ಲರಿಗೆ ನಾವು ಹೇಳ್ತಾ ಇದ್ದೇನೆ, ಅವ್ರು ಚಲೋ ಕ್ಯಾಂಡಿಡೇಟ್ ಇದ್ದಾರೆ, ಮಾತಾಡೋ ಅವರ ಇಚ್ಛಾಶಕ್ತಿ ಇದೆ ಮತ್ತು ನಮ್ಮ ಈ ಭಾಗದ ಪ್ರಾಬ್ಲಮ್ ಇದೆಯಲ್ಲ, ಅವರು ನಿವಾರಣೆ ಮಾಡ್ತಾರ ಅಂದೇ ನಮಗೆ ಆತ್ಮವಿಶ್ವಾಸ ಇದೆ.
ಸರ್, ಇಲ್ಲಿ ಉದ್ಯೋಗ ಅವಕಾಶ ಸಿಗ್ತಾರ ಅಂತ ಹೇಳ್ತಾರೆ ಜನ. ಎಲ್ಲ ಉದ್ಯೋಗ ಬೇಕು ಅಂದ್ರೆ ಬೆಂಗಳೂರು ಹೋಗ್ಬೇಕು, ಇಲ್ಲ ಗೋವಾ ಹೋಗ್ಬೇಕು ಅಂತ, ಅದಕ್ಕೆ ಏನ್ ಹೇಳ್ತೀರಾ?
ಇದು ಒಂದು ಮತ್ತೊಂದು ಇದೆ ಅಂದರೆ ನಮ್ಮ ಎಂಪ್ಲಾಯ್ಮೆಂಟ್ ಇಲ್ಲ ಇಲ್ಲಿ. ನಮಗೆ ಎಂಪ್ಲಾಯ್ಮೆಂಟ್ ಹೋಗ್ಬೇಕಾದ್ರೆ ಗೋವಾ ಹೋಗಬೇಕು, ಇಲ್ಲ ಮಂಗಳೂರು ಅಥವಾ ಬೆಂಗಳೂರು ಹೋಗಬೇಕು. ನಮ್ಮ ಇಲ್ಲಿ ಕೆಲಸ ಎಜುಕೇಷನ್ ಆಗಿದೆ, ಆದರೆ ಅವ್ರಿಗೆ ಇಲ್ಲಿಂದ ಬೆಂಗಳೂರು ಮತ್ತು ಬೆಂಗಳೂರಿನಲ್ಲಿ ಹೋದರೆ ನಮ್ಮ ಒಂದು ಸ್ವಲ್ಪ 40,000 ಪೇಮೆಂಟ್ ಸಿಗ್ತಾರೆ, ಅಲ್ಲಿ ಖರ್ಚನೂ ಅಷ್ಟೇ ಇದೆ. ಅದಕ್ಕೆ ಇಲ್ಲೇ ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮತ್ತು ಕೈಗಾನ ಆಗಿತ್ತು. ಮತ್ತು ಈ ಸಾರಿ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಂದರೆ ನಮ್ಮ ಬಹಳ ಒಳ್ಳೆ ಆಗೋದು ಇಚ್ಛೆ ಇದೆ. ಎಷ್ಟು ವರ್ಷ ಆಯಿತು ನಮ್ಮ ಕಾರವಾರ ಎಜುಕೇಷನ್ ಪರ್ಪಸ್ ನಾವು ತೊಗೊಳ್ಳಿ ಅಂದ್ರಿ, ನಾವು ದೊಡ್ಡ ದೊಡ್ಡ ಇದು ಕೋರ್ಸ್ ಬೇಡ, ಆದರೆ ನಮ್ಗೆ ITI ಆಗಿದೆ, ಡಿಪ್ಲೊಮಾ ಆಗಿದೆ, BE ಆಗಿದ್ದಾರೆ, ಅವ್ರಿಗೆ ಪರ್ಫಾರ್ಮೆನ್ಸ್ ಏನಿದೆ ಆ ಬೇಸ್ನಲ್ಲಿ ಅವ್ರಿಗೆ ಜಾಬ್ ಸಿಗಬೇಕು ಅಂತ ನಮ್ದು ಹೋರಾಟ ಮಾಡ್ತಾ ಇದ್ದಾರೆ. MLA Karwar Satish MLA ಅವರು ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಅವರು ಲಾಸ್ಟ್ ಎಲೆಕ್ಷನ್ ಒಂದು ಹೇಳಿದರು, ನಮ್ಮ ಇಲ್ಲಿ ಒಂದು ಇದು ಕಂಪನಿ ತರುವ ಇಚ್ಛೆ ಇದೆ ಅಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಸಕ್ಸಸ್ ಆಗ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಹಾಗಾದ್ರೆ ಈ ಬಾರಿ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಗೆದ್ದರೆ ಮಹಿಳಾ ಕ್ಯಾಂಡಿಡೇಟ್ ಈ ಭಾಗದ ಅನುಕೂಲವಾಗುತ್ತಾ ಇಲ್ಲ?
100% ಆಗ್ತದೆ. ಮತ್ತು ಮಹಿಳೆ ಅವರು ಅವ್ರಿಗೆ ಗೊತ್ತಿದೆ ಇಲ್ಲಿ ಪ್ರಾಬ್ಲಮ್ ಇದೆ, ಮಹಿಳೆ ಪ್ರಾಬ್ಲಮ್ ಇದೆ. ಈಗ BPL card 5 ವರ್ಷ ಆಯಿತು ಇಲ್ಲ ಬಂದಿದೆ. ಮತ್ತು ಎಲ್ಲರೂ ಹೇಳ್ತಾ ಇದ್ದಾರೆ 80 ಕೋಟಿಗೆ ಅವರಿಗೆ ರಾಸನ್ ಕೊಡ್ತಾರೆ. ರಾಸನ್ ಅಂದರೆ ಏನು? ಬರೀ ಅಕ್ಕಿ, 5 ಅಕ್ಕಿ ಎಲ್ಲ ಐತಿ ಅದಲ್ಲ.
ದಿನಸಿ ಐಟಮ್ ಬೇಕು.
ಕೆರೋಸಿನ್ ಸಿಗೋದಿಲ್ಲ, ಭಾಳ ಜನ ಕೆರೋಸಿನ್ ಎಲ್ಲ ಕಟ್ಗೆ ಮೇಲೆ ಇದು ಮಾಡ್ತಾ ಇದ್ದಾರೆ. ಮತ್ತು ಗ್ಯಾಸ್ ರೇಟ್ ಹೆಚ್ಚಾಯಿತು. ಈಗ ಇಲೆಕ್ಷನ್ ಬರುವಾಗ 200 ಕಡಿಮೆ ಮಾಡ್ತಾ ಇದ್ದಾರೆ. ಅದೇ ಪ್ರಾಬ್ಲಮ್, ಅದೇ ಹಾಡು, ಅದೇ ರಾಗ. ಅದಕ್ಕೆ ನಾವು ಡೆವಲಪ್ ಮಾಡಬಾರ್ದು. ಈ ಸಲ ಅಂಜಲಿ ಮೇಡಮ್ ಅವರಿಗೆ ನಾವು ಸಪೋರ್ಟ್ ಮಾಡಬೇಕು.